Hubballi Chennamma Circle flyover ಕಾಮಗಾರಿ ಇನ್ನೂ ಕೂಡ ಮುಗಿದಿಲ್ಲ. ಕುಂಟುತ್ತಾ ತೆವಳುತ್ತಾ ನಡೆದಿದೆ ಮಹತ್ವಾಕಾಂಕ್ಷೆಯ ಯೋಜನೆ. ಈಗಾಗಲೇ ಫ್ಲೈಓವರ್ ಲೋಕಾರ್ಪಣೆ ಗಡುವು ಕೂಡ ಮುಕ್ತಾಯದ ಹಂತದಲ್ಲಿದೆ. ಮಹಾನಗರ ಪಾಲಿಕೆ, ಜಿಲ್ಲಾಡಳಿತಕ್ಕೆ ಜನರು ಹಿಡಿಶಾಪವನ್ನ ಹಾಕ್ತಿದ್ದಾರೆ. ಚೆನ್ನಮ್ಮ ವೃತ್ತದಿಂದ ಗ್ಲಾಸ್ ಹೌಸ್ ವರೆಗಿನ ಫ್ಲೈಓವರ್ ಪೂರ್ಣಗೊಳ್ಳಲು ಕನಿಷ್ಠ ಅಂದ್ರೂ ಇನ್ನೂ 2 ತಿಂಗಳು ಅಗತ್ಯವಿದೆ. ಕಾಮಗಾರಿ ಆಗಸ್ಟ್ 20ರ ವೇಳೆಗೆ ಮುಗಿಸುವಂತಹ ಭರವಸೆಯನ್ನ ನೀಡಲಾಗಿತ್ತು. ಆದರೆ ಕಾಮಗಾರಿ ವೇಗ ಪರಿಶೀಲಿಸಲು ಜಿಲ್ಲಾಧಿಕಾರಿ ಹಾಗೂ ಜನಪ್ರತಿನಿಧಿಗಳು ಸ್ಥಳಕ್ಕೆ ಭೇಟಿಯನ್ನ ನೀಡ್ತಲೇ ಇದ್ದಾರೆ. ಇನ್ನೇನು ಆಗಸ್ಟ್ 20ಕ್ಕೆ ಕೇವಲ 11 ದಿನಗಳು ಮಾತ್ರ ಬಾಕಿ ಉಳಿದಿರುವಂಥದ್ದು. ಈ ಅವಧಿಯಲ್ಲಿ ಫ್ಲೈಓವರ್ ಕಾಮಗಾರಿ ಇನ್ನೂ ಕೂಡ ಮುಗಿದಿಲ್ಲ. ಇನ್ನು ಈಗ ಈ ಒಂದು ಕಾಮಗಾರಿ ನಡೀತಾ ಇರುವಂತಹ ವೇಗ ನೋಡಿದ್ರೆ ಗರಿಷ್ಠ ಸಂಖ್ಯೆಯ ಕಾರ್ಮಿಕರಿದ್ರೂ ಕೂಡ ಕನಿಷ್ಠ ಅಂದ್ರೂ 3ರಿಂದ 4 ತಿಂಗಳಾದ್ರೂ ಬೇಕೇ ಬೇಕು ಎನ್ನುವಂತಿದೆ. ಕಿತ್ತೂರು ಚೆನ್ನಮ್ಮ ಸರ್ಕಲ್ನಿಂದ ಹಳೆ ಬಸ್ ನಿಲ್ದಾಣ ಹಾಗೂ ಯೂನಿಯನ್ ಬ್ಯಾಂಕ್ವರೆಗೆ ಗರ್ಡರ್ಗಳನ್ನು ಮಾತ್ರ ಅಳವಡಿಸಲಾಗಿದೆ. ಬೇರಾವ ಕೆಲಸಗಳು ಕೂಡ ಮುಂದುವರಿತಾ ಇಲ್ಲ. ಇನ್ನು ಗರ್ಡರ್ ಅಳವಡಿಕೆ ಕೂಡ ತಾತ್ಕಾಲಿಕ ಎನ್ನುವಂತಾಗಿದೆ. ಅದರ ಮೇಲೆ ಸ್ಲ್ಯಾಬ್ ಕೆಲಸ ಕೂಡ ನಡಿಬೇಕಿದೆ. ಆದರೆ ಒಂದು ಭಾಗದಲ್ಲಿ ಮಾತ್ರ ಸ್ಲ್ಯಾಬ್ ಹಾಕಲಾಗಿದೆ. ಹಿಂದಿನ ಒಂದು ಭಾಗದಲ್ಲಿ ಸ್ಲ್ಯಾಬ್ ಹಾಕಲು 20 ದಿನಗಳ ಹಿಂದೆಯೇ ಎಲ್ಲ ಸಿದ್ಧತೆಯನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಇನ್ನು ಸಾಮಾಜಿಕ ಹೋರಾಟಗಾರ ರಾಜು ಅನಂತಸ ನಾಯಕವಾಡಿ ಈ ಕುರಿತಾಗಿ ಆಕ್ರೋಶವನ್ನು ಕೂಡ ಹೊರಹಾಕಿದ್ರು. ಇದೊಂದು ಜನವಿರೋಧಿ ಕಾಮಗಾರಿ, ಸಾಕಷ್ಟು ಪ್ರಮಾಣದಲ್ಲಿ ಜನರಿಗೆ ಹಾನಿಯಾಗಿದೆ. ಅವೈಜ್ಞಾನಿಕ ಕಾಮಗಾರಿ ಇದು. ಶಾಸಕರು, ಸಚಿವರು, ಅಧಿಕಾರಿಗಳ ಹೊಟ್ಟೆ ತುಂಬಿಸುವ ಕಾಮಗಾರಿ ಇದು. ಕೂಡಲೇ ಕಾಮಗಾರಿ ಪೂರ್ಣಗೊಳಿಸಬೇಕು, ಇಲ್ಲದಿದ್ರೆ ಉಗ್ರ ಸ್ವರೂಪದ ಹೋರಾಟ ಮಾಡ್ತೀವಿ ಅಂತ ಹೋರಾಟದ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ. ಇನ್ನು ಉತ್ತರ ಕರ್ನಾಟಕ ಅಂದ್ರೆ ಕಾಮಗಾರಿ ವಿಷಯದಲ್ಲಿ ಅಥವಾ ಅಭಿವೃದ್ಧಿಯ ವಿಷಯದಲ್ಲಿ ಪ್ರತಿ ವರ್ಷವೂ ಕೂಡ ಸಾಕಷ್ಟು ನೆಗ್ಲೆಕ್ಟ್ ಅನ್ನ ಅಂದ್ರೆ ನಿರ್ಲಕ್ಷ್ಯವನ್ನ ತೋರ್ತಲೇ ಇರ್ತಾರೆ. ಎಸ್, ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕಲ್ಮೇಶ್ ಮಂಡ್ಯಾಳ. ಎಸ್ ಕಲ್ಮೇಶ್, ಇನ್ನು Hubballi Chennamma Circle flyover ಕಾಮಗಾರಿ ಇನ್ನೂ ಕೂಡ ಮುಗಿದಿಲ್ಲ. ಸಾಕಷ್ಟು ಅಂದ್ರೆ ಗಡುವು ಈಗಾಗಲೇ ಆಗಸ್ಟ್ 20ಕ್ಕೆ ಈ ಒಂದು ಕಾಮಗಾರಿ ಮುಗಿಬೇಕಿತ್ತು. ಇನ್ನೇನು 11 ದಿನಗಳು ಮಾತ್ರ ಬಾಕಿ ಇರುವಂತದ್ದು. ಆದ್ರೆ ಈ ಒಂದು ಪರಿಸ್ಥಿತಿ, ಸದ್ಯದ ಸ್ಥಿತಿ ನೋಡಿದ್ರೆ ಇನ್ನು 3-4 ತಿಂಗಳು ಅಥವಾ ವರ್ಷಗಳೇ ಬೇಕಾಗಬಹುದು ಎನ್ನುವಂತಹ ಸ್ಥಿತಿ ಇರುವಂತದ್ದು. ಯಾಕೆ ಈ ನಿರ್ಲಕ್ಷ್ಯ ಅಂತ?
ಚೆನ್ನಮ್ಮ ಸರ್ಕಲ್ ಬಳಿ ನಿರ್ಮಾಣ ಮಾಡ್ತಕ್ಕಂಥ ಫ್ಲೈಓವರ್ ಕಾಮಗಾರಿ ಆಗಸ್ಟ್ 20ಕ್ಕೆ ಲೋಕಾರ್ಪಣೆ ಆಗಬೇಕಿತ್ತು. ಆದ್ರೆ ಇನ್ನೂ ಸಹ ಕಾಮಗಾರಿ ಕುಂಟುತ್ತಾ ತೆವಳುತ್ತಾ ನಡೆದಿದೆ. ಸಾಕಷ್ಟು ರೀತಿಯ ಮಂದಗತಿಯಲ್ಲಿ ಕಾಮಗಾರಿ ನಡೆದಿದೆ. ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ ಜನ ಬೇಸತ್ತು ಹೋಗಿದ್ದಾರೆ. ಒಂದು ಕಡೆ ಬೇಕಾಬಿಟ್ಟಿ ರಸ್ತೆ ಅಡ್ಡುವುದು, ರಸ್ತೆ ಬಂದ್ ಮಾಡುವುದು ಮತ್ತು ವಿವಿಧ ಇಲಾಖೆಗಳ ಮಧ್ಯೆ ಯಾವುದೇ ರೀತಿಯ ಕೋಆರ್ಡಿನೇಷನ್ ಇಲ್ಲ. ಒಂದು ರೀತಿಯ ಮಹಾನಗರ ಪಾಲಿಕೆ, ಇನ್ನೊಂದು ರೀತಿಯ ಸ್ಮಾರ್ಟ್ ಸಿಟಿ ಇರ್ಬೋದು ಮತ್ತು ಬೇರೆ ಬೇರೆ PWD ಇಲಾಖೆ ಇರ್ಬೋದು, ಜಲಮಂಡಳಿ ಇಲಾಖೆ ಇರ್ಬೋದು, ಯಾವುದೇ ರೀತಿಯ ಕೋಆರ್ಡಿನೇಷನ್ ಇಲ್ಲ. ಕಳಪೆ ಕಾಮಗಾರಿ ಇರ್ಬೋದು, ಇನ್ನೊಂದು ರೀತಿಯ ಯಾವುದೇ ರೀತಿಯ ಕಾಮಗಾರಿಗೆ ಪೂರ್ವ ತಯಾರಿಯನ್ನು ಮಾಡದೆ ಕಾಮಗಾರಿ ಆರಂಭ ಮಾಡಿದ್ದಾರೆ. ಒಂದು ಈ ಕೇಂದ್ರ ಸರ್ಕಾರವೂ ಸಹ ಇದಕ್ಕೆ ಅನುದಾನ ಇಟ್ಟಿದೆ. ಆದ್ರೆ ಇಲ್ಲಿಯ ಜಿಲ್ಲಾಡಳಿತ ಮತ್ತು ಮಹಾನಗರ ಪಾಲಿಕೆಯ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಕಾಮಗಾರಿ ಅಪೂರ್ಣಗೊಂಡಿದೆ. ಆದ್ರಿಂದ ಇಲ್ಲಿ ರಸ್ತೆಗಳನ್ನ ಒನ್ ವೇ ಮಾಡುವುದು ಮತ್ತು ಕೆಲವು ರಸ್ತೆಗಳನ್ನು ಬಂದ್ ಮಾಡಿ ಸಾಕಷ್ಟು ರೀತಿಯ ಜನರಿಗೆ ತೊಂದರೆ ಕೊಡ್ತಕ್ಕಂಥ ಕೆಲಸವನ್ನು ಆಗ್ತದೆ. ಇದರಿಂದ ಜನರು ಹೋರಾಟಕ್ಕೆ ಇರುವ ಕಾಲ ಇದೆ. ಆದ್ರೆ ಈಗಾಗಲೇ ಸಾಮಾಜಿಕ ಹೋರಾಟಗಾರ ರಾಜು ನಾಯಕವಾಡಿ ಸಹ ಒಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ಕೂಡಲೇ ಕಾಮಗಾರಿನ ಆರಂಭ ಮಾಡಬೇಕು, ತೀವ್ರಗತಿಯಲ್ಲಿ ಕಾಮಗಾರಿನ ಆರಂಭ ಮಾಡಿದ್ರೆ ಉಗ್ರ ಹೋರಾಟಕ್ಕೆ ಇಳಿಯುವ ಎಚ್ಚರಿಕೆಯನ್ನ ಸಹ ನೀಡಿದ್ದಾರೆ. ಅದರಿಂದ ಒಂದು ರೀತಿಯ ಅವೈಜ್ಞಾನಿಕ ಕಾಮಗಾರಿ ಜೊತೆಗೆ ಅಧಿಕಾರಿಗಳ ನಿರ್ಲಕ್ಷ್ಯವೇ ಇದಕ್ಕೆ ಕಾರಣ ಎನ್ನಬಹುದು ಸಿಂಚನ.
ಎಸ್, ಇನ್ನು ಕಲ್ಮೇಶ್, ಸದ್ಯದ ಸ್ಥಿತಿ ನೋಡಿದ್ರೆ ಇನ್ನೂ ಎಷ್ಟು ಸಮಯ ಬೇಕಾಗಬಹುದು ಅಂತ?
ಈಗಿನ ಈ ಕಾಮಗಾರಿಯ ಕೆಲಸದ ಪ್ರಗತಿ ನೋಡಿದ್ರೆ ಸುಮಾರು ಇನ್ನೂ 2 ವರ್ಷಗಳಾದರೂ ಸಹ ಈ ಕಾಮಗಾರಿ ಮುಗಿಯುವ ಲಕ್ಷಣ ಇಲ್ಲ. ಯಾಕಂದ್ರೆ ಯಾವುದೇ ರೀತಿ ಇಲಾಖಾಧಿಕಾರಿಗಳು ಜವಾಬ್ದಾರಿ ತೆಗೆದುಕೊಂಡಿಲ್ಲ. ಇನ್ನು ಸಚಿವರಾಗಲಿ ಶಾಸಕರು ಈ ಬಗ್ಗೆ ಕೇವಲ ಭೇಟಿ ಕೊಡ್ತಾರೆ, ಕಾಮಗಾರಿ ನಡೆಸೋಕೆ ಹೋಗ್ತಾರೆ. ಆದ್ರಿಂದ ಅಲ್ಲಿ ಅಧಿಕಾರಿಗಳಿಗೆ ಒಂದು ಟೈಮ್ ಅನ್ನು ಕೊಡ್ತಕ್ಕಂಥದ್ದು ಅಥವಾ ಪ್ರಗತಿಯ ಬಗ್ಗೆ ಸರಿಯಾದಂತ ಮಾಹಿತಿನ ಕಲೆ ಆಗ್ತಿಲ್ಲ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಾಕೀತನ್ನ ಮಾಡ್ತಿಲ್ಲ. ಕಾಟಾಚಾರಕ್ಕೆ ಅಲ್ಲಿ ಭೇಟಿ ಕೊಟ್ಟು ಬಿಟ್ರೆ ನಡೆಯೋದಿಲ್ಲ. ಆದ್ರಿಂದ ಅಲ್ಲಿಯ ಸ್ಥಿತಿಗತಿ ಬಗ್ಗೆ ಮತ್ತು ಕಾಮಗಾರಿ ಇಷ್ಟು ವರ್ಷಕ್ಕೆ ಮುಗಿಯಬೇಕು, ಇಷ್ಟು ಈ ಕಾಮಗಾರಿ ಮುಗಿಬೇಕು ಅಥವಾ ಈ ಇಲಾಖೆಗೆ ಈ ಜವಾಬ್ದಾರಿ ಕೊಡಬೇಕು ಅನ್ನೋದು ಒಂದು ನಿಗದಿತ ಕಾಲಾವಕಾಶವನ್ನ ಯಾವ ಅಧಿಕಾರಿಗಳು ಯಾವ ಜನಪ್ರತಿನಿಧಿಗಳಿಗೆ ಕೊಡ್ತಾ ಇಲ್ಲ. ಆದ್ರಿಂದ ಇಲ್ಲಿ ಜನಪ್ರತಿನಿಧಿಗಳ ನಿರ್ಲಕ್ಷ್ಯವೂ ಎದ್ದು ಕಾಣ್ತಾ ಇದೆ ಸಿಂಚನ.
ಎಸ್, thank you Kalmesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.